अस्सलाम वालेकुम, अस्सलाम वालेकुम रहमतुल्लाहि वबरकातुहू। आज जो है, आज एक खबर जो सुनने को मिली है, हमारे जो बेल्लत साहब है एमएलए हमारे, एक जो है बहुत क्या बुरी बात है, जो कल जो इन्होंने स्पीच दिए हैं, जो क्या है डीसी ऑफिस के सामने बैठकर जो धरना देकर होमा जो किए हैं, क्या बोल के विशाल नगर के अंदर जो है जो रस्ते कामगारी गुदली पूजा करने के वक्त सिर्फ कुरान पढ़ना यानी कुरान की तिलावत करके करेंगे बोल के पर्टिकुलर एक हमारे समाज के लिए मुस्लिम के उनके ऊपर इन्हें निशाना रखकर बांध कर ये बात कहे हैं, लेकिन ये गलत चीज़ है। उसके बाद वहाँ जो है हिंदू पद्धति के मुताबिक श्लोक यानी मंत्रा का जो उनका श्लोक किया जाता है वो भी किया गया है और हर जगह किया जाता है, ये सबको भी मालूम है बात है। ये ಸಹಜ ಮಾತಿದೆ. ನಮ್ಮಲ್ಲಿ ಸೈದಾಪುರ ಓಣಿಯಲ್ಲಿ ಆಗಲಿ, ಇಲ್ಲಿ ನಮ್ಮ ರೌನಕ್ಪುರ ಮಸೂತಿಯಲ್ಲಿ ಆಗಲಿ, ಆಮೇಲೆ ಈ ಭಾಳ ಕಡೆ ನಮ್ಮ ಕುಬಾ ಮಸೂತಿಯಲ್ಲಾಗಲಿ, ನಮ್ಮ BJP ಎಲ್ಲ ಕಾರ್ಪೊರೇಟ್ರನು ಅದಾರು, ಆಮೇಲೆ ಕಾಂಗ್ರೆಸ್ ಕಾರ್ಪೊರೇಟ್ರನು ಅದಾರು. ನಮ್ಮ ಯಾವ ನಮ್ಮಲ್ಲಿ ಮೆಜಾರಿಟಿ ಇದೆ, ಯಾವ್ದು ಇದ್ರೂ ಮೈನಾರಿಟಿ ಇದ್ರೂ ನಮ್ಮಲ್ಲಿ ಇದ್ರೆ ನಾವೇನು ಮಾಡ್ತೀವಿ, ಕುರಾನ್ ಪಠಣ ಮಾಡಿದ ನಂತರ ಆಮೇಲೆ ಅವ್ರು ಬಂದು ನಮ್ಮ ಪೂಜಾರಿಗಳು ಅದಾರಲ್ಲಿ, ಬ್ರಾಹ್ಮಣ ಜಾತಿ ಸೇರಿದವರು ಅಲ್ಲಿ ನಮ್ಮ ಕೋಮಾ ಮಸೂತಿ ಮುಂದೆ ಅವರಿಗೆ ಕರೆಸಿ ಅಲ್ಲಿ ಹೋಮ ಮಾಡಿ ಅವ್ರ ಪದ್ಧತಿ ಪ್ರಕಾರ ಗುದ್ಲಿ ಪೂಜೆ ಮಾಡಿ ಎಲ್ಲರಿಗೂ ಸಿಹಿ ಹಂಚಿ ಎಲ್ಲರಿಗೂ ಆ ಪದ್ಧತಿ ಪ್ರಕಾರ ನಾವು ಮುಸ್ಲಿಂ ಪಠಣ ಈ ಕುರಾನ್ ಪಠಣ ಅದು ಮಾಡುತ್ತೇವೆ, ಮತ್ತು ಗುದ್ಲಿ ಪೂಜೆನೂ ಮಾಡಿ ಅದು ಸಹ ಪದ್ಧತಿ ಮಾಡಿ ಎಲ್ಲ ಕಡೆ ಮಾಡ್ತಾರೆ, ಸಹಜ ಮಾತ್ರ ಇದೆ. ಇದಕ್ಕೊಂದು ಒಂದು ಬೇರೆ ಏನೋ ಒಂದು ರಾಜಕೀಯವಾಗಿ ಬಣ್ಣ ಕೊಟ್ಟು ನಮ್ಮ ಬೆಲ್ಲ ಸಾಹೇಬರು ಇದಕ್ಕೆ ಕೊಡ್ತಿದ್ದಾರೆ. ದಯಮಾಡಿ ಇದು ಖಂಡನೀಯ, ಇದಕ್ಕೆ ನಾವು ಸಹಿಸುವುದಿಲ್ಲ. ಇವರು ಒಂದು ಒಳ್ಳೆಯ ಹೆಸರಿದೆ, ಇವ್ರ ಅಪ್ಪನ ಕಾಲದಿಂದ ಇವ್ರ ತಂದೆಯವರು ಚಲೋ ರಾಜಕೀಯ ಮಾಡಿ ಹೋಗಿದ್ದಾರೆ. ಅವ್ರಂಗೆ ಅವ್ರು ಹೇಳಿದಂಥ ಮಾರ್ಗದರ್ಶನ ಮೇಲೆ ಇವರು ನಡ್ಕೊಂಡು ಹೋಗಬೇಕು. ಅದನ್ನು ಬಿಟ್ಟು ಹೊರತು ಬೇರೆ ದ್ವೇಷ ಮತ್ತು ಜನಾಂಗದಂತಹ ಕೀಳು ಮೇಳದ ರಾಜಕೀಯವನ್ನು ಮಾಡುತ್ತಿದ್ದಾರೆ. ಇದಕ್ಕೆ ಖಂಡನೀಯ, ಈಗ ಮಾಡಬಾರ್ದು ಅಂತ ಹೇಳಿ ನಮ್ಮ ಅಂಜುಮನದ ಅಧ್ಯಕ್ಷರ ಇಸ್ಮಾಟ ಮಾಡ್ಕರ್ ಸಹ ಅವರು ಹೇಳ್ಯಾರು. ಇವ್ರ ಸಲುವಾಗಿ ನಾವು ಒಳ್ಳೆಯ ದೇವ್ರ ಕಡೆ ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳಿರಲ್ಲ, ಇವ್ರ ಕಡೆ ನಾವು ದೇವ್ರಿಗೆ ಇವ್ರಿಗೆ ಚಲೋ ಒಳ್ಳೆ ಬುದ್ಧಿ ಕೊಳ್ಳಿ, ಇವರು ಒಳ್ಳೆಯ ಸನ್ಮಾರ್ಗ ಕೊಳ್ಳಿ ದೇವ್ರಂತೇಳಿ. ಹಾಂ, ನಮ್ಗೆಲ್ಲರೂ ಸೌಹಾರ್ದತೆ ಸೌಹಾರ್ದತೆ, ಧಾರವಾಡ ನಮ್ದು ವಿದ್ಯಾಕಾಶಿ ನಗರ ಅಂತ ಹೇಳಿದ್ರೆ ಎಲ್ಲರೂ ಸೌಹಾರ್ದತೆ ಸೌಹಾರ್ದತೆ, ಎಲ್ಲ ಸಮಾಜದ ಬಂಧುಗಳು ಎಲ್ಲ ವರ್ಗದ ಮಂದಿ ಕೂಡಿಕೊಂಡು ಒಳ್ಳೆ ಪ್ರೀತಿ ಪ್ರೇಮದಿಂದ ನಾವು ಇಲ್ಲಿ ಇರ್ತೀವಿ ರೀ. ನಾವು ಇಂಥಲ್ಲಿ ಇವ್ರನ್ನ ದ್ವೇಷದ ರಾಜಕೀಯ ಮಾಡ್ತಿದ್ದಾರಲ್ಲ ಬೆಲ್ಲ ಸಾವಿರದ ಒಳ್ಳೇದಲ್ಲ. ನಾವೆಲ್ಲರೂ ಕೂಡಿಕೊಂಡು ಒಳ್ಳೆಯ ಸ್ವಭಾವದಿಂದ ನಾವು ಒಳ್ಳೆಯ ಇದ್ರ ಶಾಂತಿಯಿಂದ ಇದ್ದೀವಿ. ದಯಮಾಡಿ ಇನ್ನೊಮ್ಮೆ ಇಂಥ ಕಠಿಣವಾದ ಕೀಳು ಮಟ್ಟದ ರಾಜಕೀಯ ಮತ್ತು ಹೇಳಿಕೆಯನ್ನು ಕೊಡಬಾರ್ದು ಅಂತೇಳಿ ನಾನು ನಿಮ್ಗೆ ಕೇಳಿಕೊಳ್ಳುತ್ತೇನೆ. ಮತ್ತೆ ಅಭಿವೃದ್ಧಿ ಕಾರ್ಯ ಮಾಡಿರಿ ನೋಡ್ರಿ, ಎಷ್ಟೋ ನಮ್ದು ರೋಡ್ ಮೇಲೆ ಗುಂಡು ಮುಚ್ಚಿ ಕೆಲಸ ಆಗಿಲ್ಲ, ಆಮೇಲೆ ಸಾರ್ವಜನಿಕ ಎಷ್ಟು ತೊಂದರೆ ಆಗ್ತಾ ಇದೆ, ಅದ್ರ ಬಗ್ಗೆ ಅಭಿವೃದ್ಧಿ ಕೆಲಸ ಮಾಡಿ. ಹೋಗೋ ಬರೋ ದಾರಿ ಮೇಲೆ ಟ್ರಾಫಿಕ್ಕಿಗೆ ಪಾದಚಾರಿಗಳಿಗೆ ಎಷ್ಟು ನಮಗೆ ಇದೆ, ಇನ್ನು ನಮ್ದು ಸಂಕಟ ಇದೆ, ಪ್ರಾಬ್ಲಮ್ ಅದಾವೆ ಅಂತ ಮಾಡು ಚರ್ಚೆ ಕೆಲಸ, ಅಭಿವೃದ್ಧಿ ಕೆಲಸ ಮಾಡಿರಿ. ಅದನ್ನೆಲ್ಲ ಬಿಟ್ಟು ಈ ಜಾತಿ ಧರ್ಮ ಕುರಾನು ಇದು ಏನು ಮತ್ತು ಗೀತಾ ಬೈಬಲು ಹಿಂದೂ ಮುಸ್ಲಿಮು ಪಾಕಿಸ್ತಾನ ಇದೆಲ್ಲ ಯಾರಿಗೆ ಬೇಕು ರೀ? ಅಭಿವೃದ್ಧಿ ಮಾಡುವಂಥ ಕೆಲಸ ಜವಾಬ್ದಾರಿ ಸ್ಥಾನಮಾನ ಇದೆ ನಿಮ್ಮದು, ಒಂದು ಜನಪ್ರತಿನಿಧಿ ನೀವು. ಇಂಥವೆಲ್ಲ ಕೆಲಸಕ್ಕೆ ನೀವು ತಲೆ ಕೊಟ್ಟು ಇಂಥ ಮಾಡೋ ಕೆಲಸ ಮಾಡಿದ್ರೆ ಎಲ್ಲನೂ ನಿಮಗೆ ನಾವು ಒಪ್ತೀವಿ, ಎಲ್ಲರೂ ನಿಮಗೂ ನಾವು ಸಾವು ಬೆಂಬಲ ಕೊಡ್ತೀವಿ. ಅದನ್ನೆಲ್ಲ ಬಿಟ್ಟು ನಮ್ಮಲ್ಲಿ ಇದ್ದಿದ್ದು ಒಂದು ಸ್ವಲ್ಪದು ಪ್ರೀತಿ ಇದ್ದಿದ್ದಲ್ಲ, ಅದು ಪ್ರೀತಿ ನೀವು ನಮ್ಮ ಮುಸ್ಲಿಮ್ರಂಥ ಮಂದಿ ಒಳಗೆ ನಿಮ್ಮದು ಒಂದು ಸ್ವಲ್ಪ ಪ್ರೀತಿ ಇದೆ, ಅದು ಸಹ ಪ್ರೀತಿ ನೀವು ಕಳ್ಕೊಳ್ಳೋಂಥ ಕೆಲಸ ಮಾಡ್ತಿದ್ದಾರೆ. ದಯಮಾಡಿ ಇಂಥ ಕೆಲಸಗಳನ್ನು ಮಾಡಬೇಡ್ರಿ ಅರವಿಂದ್ ಸಾಹೇಬ್ ಬೆಲ್ಲದರು ಅಂತೇಳಿ ನಾನು ಎರಡು ಮಾತುಗಳನ್ನು ಹೇಳಿ ಮುಗಿಸ್ತೇನೆ. ಮೊಹಮ್ಮದ್ ಸಾದಿಕ್ ರೌಫ್ ಖಾನ್ ಅಂತೇಳಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.